ಸ್ಟೈಲು ಸ್ಟೈಲು ಸ್ಟೈಲು, ಕೈಲಿದ್ರೆ ಮೊಬೈಲು. ಕಾರಲ್ಲಿ ಹೋಗೋನ್ ಕೈಲಿ ಇತ್ತು ಮೊಬೈಲು, ಈಗ ಕಾಲಲ್ಲಿ ಹೋಗೋನ್ ಕೈಲು ಬಂತು ಮೊಬೈಲು. ಒಬ್ಬಟ್ಟಿಗೆ ಬೇಳೆ ಬೇಯಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ 8 ಗಂಟೆ ಆಯಿತು, ಈಗ ಬೇಯಿಸ್ತಾ ಇದ್ದೀನಿ. ಸಾಯಂಕಾಲ ಸ್ನಾನ ಎಲ್ಲ ಮಾಡಿ ಕಣಕ ಇಲ್ಲಿ ಕಲಸಿಟ್ಟಿದ್ದೀನಿ. ಇವತ್ತು ಸ್ವಲ್ಪ ಮಾಡೋಣ ಅಂತ ಸ್ವಲ್ಪ ಬೇಳೆ, ಅರ್ಧ ಕೆಜಿ ಬೇಳೆ ಹಾಕಿದ್ದೀನಿ. ಯಾವಾಗೂ 1 ಕೆಜಿ ಹಾಕ್ತಾಯಿದ್ದೆ, ಇವತ್ತು ಅರ್ಧ ಕೆಜಿ ಹಾಕಿದ್ದೀನಿ. ಒಬ್ಬಟ್ಟು ಸಾರು ತೋರಿಸು. ಹಂಗೆ ಇದು ಮಾಡು ತಟ್ಟಲ್ಲಿ. ಹತ್ರಕ್ಕೆ ಬಂದು ತೋರಿಸು. ಹ್ಞೂ. ಕೆಳಗಡೆ ನೆಲ ಎಲ್ಲ ಕಾಣಿಸ್ಬೇಡ. ಹೆಂಚು ನೋಡಿ ಹೆಂಗ್ ತೋರ್ಸು, ಒಬ್ಬಟ್ಟನ್ನ ತೋರ್ಸು, ಹಂಗೆ ತೋರ್ಸೋದು. ಏ, ಹಿಂಗ್ ತೋರಿಸ್ಬಾರ್ದು.
ಹಿಂಗಂದು ಹಿಂಗೆ ಬಂದ್ಬಿಟ್ರೆ ಕಾಣಿಸಲ್ಲ ಅಲ್ಲಿ. ಸ್ವಲ್ಪ ಒಂದು ಸೆಕೆಂಡ್ ನಿಂತ್ಕೋ.
ಕಾಣಿಸ್ತು ಕಣ.
ಹಂಗೆ ನಿಂತ್ಕೊಬೇಕು. ಏನು ಅರ್ಜೆಂಟ್ ಏನು ಅದ್ರಾಗೆ? ಹೋಗ್ ಸಾಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೇಲಿ ಸಿಂಪಲ್ಲಾಗಿ ಗೌರಿ ಗಣೇಶ ಹಬ್ಬ ಮಾಡಿದ್ವಿ ನೋಡಿ. ಈ ಥರ ಚಿಕ್ಕ ಗಣೇಶನ ತಗೊಂಡು ಬಂದು ಕೂರಿಸಿದ್ವಿ. ಇವಾಗ ನಾನೆಲ್ಲ ರೆಡಿ ಮಾಡಿ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ನಮ್ಮ ಯಜಮಾನ್ರು ಮೊದಲನೇ ಪೂಜೆ ಮಾಡ್ತಾಯಿದ್ದಾರೆ. ಟೈಮ್ ಬಂದು ಆಲ್ರೆಡಿ ಆಗಲೇ 7 ಗಂಟೆನೋ 7:15 ಏನೋ ಆಗಿದೆ ಬೆಳಿಗ್ಗೆ. ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡಿ ಇವಾಗ ಬೆಳಗ್ಗೆ ಪೂಜೆ ಮಾಡ್ತಾಯಿದ್ದೀವಿ. ಫಸ್ಟ್ ನಮ್ಮ ಯಜಮಾನ್ರು ಪೂಜೆ ಮಾಡಿ ಆಮೇಲೆ ಕಡುಬಿನ್ನೂ ಮಾಡಿಲ್ಲ, ಕಡುಬು ಬೇರೆ ಮಾಡಬೇಕು. ಒಬ್ಬಟ್ಟು ಮತ್ತು ಕರ್ಜಿಕಾಯಿ ಎರಡೂ ಮಾಡಿ ಇಟ್ಟು ಫಸ್ಟು ಪೂಜೆ ಮಾಡಿ ಆಮೇಲೆ ಕಡುಬೆಲ್ಲ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಮೊದಲು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ? ನಮ್ಮ ಮನೆಯಲ್ಲಿ ಈ ಥರ ಸಿಂಪಲ್ಲಾಗಿ ಹಬ್ಬ ಮಾಡಿದ್ವಿ. ಆಮೇಲೆ ಯಾವಾಗಲೂ ಮನೆಯಲ್ಲೇ ನಮ್ಮ ಮನೆ ಗುರು ಪ್ರವೇಶಕ್ಕೆ ಒಂದು ಗಣೇಶನ ಕೊಟ್ಟಿದ್ದರು. ಆ ಗಣೇಶನ ಇಟ್ಟು ಪೂಜೆ ಮಾಡ್ತಾಯಿದ್ದಿದ್ದು. ವರ್ಷ ವರ್ಷ ಅದೇ ಗಣೇಶನ ಇಟ್ಟು ಪೂಜೆ ಮಾಡಿ ತಿರ್ಗಾ ಅದನ್ನು ಎತ್ತಿ ಇಡ್ತಾಯಿದ್ವಿ. ಈ ಸತಿ ಗಣೇಶನ ತಗೊಂಡು ಬಂದು ಮಣ್ಣಿಂದ ಮಾಡಿರೋ ಗಣೇಶನ ತಂದಿದ್ದೀನಿ ನಾನು. ಯಾವುದೇ ಪೈಂಟ್ ಗಿಂಟ್ ಎಲ್ಲ ಮಾಡಿಲ್ಲ, ಕಲ್ಲರ್ ಹಾಕಿರೋ ಗಣೇಶ ತಂದಿಲ್ಲ. ಮಣ್ಣಿಂದ ಮಾಡಿರೋ ಗಣೇಶನ ತಗೊಂಬಂದು ಗೌರಿ ಗಣೇಶನ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನನ್ನ ಮಗಳು 10ನೇ ಕ್ಲಾಸ್ ಪಾಸಾದರೆ ಗಣೇಶನ ತೊಗೊಂಬರ್ತೀನಿ ಅಂತ ಹೇಳಿ, ಗಣೇಶನ ತಂದು ಇಡ್ತೀನಿ ಅಂತ ಹೇಳಿ ಕೇಳ್ಕೊಂಡಿದ್ದೆ. ಅದಕ್ಕೋಸ್ಕರ ಇವಾಗ ಗಣೇಶನ ತಗೊಂಡು ಬಂದು ಇಟ್ಟು ಈ ಪೂಜೆ ಮಾಡ್ತಾಯಿದ್ದೀವಿ. ನನ್ನ ಮಗ 10th ಇರೋವಾಗೇನೋ ಗಣೇಶನ ತಂದಿಟ್ಟಿದ್ದು, ಆಗಲೇ 4 ವರ್ಷ ಆಯಿತು, 4-5 ವರ್ಷ ಆಯಿತು. ಈ ಸತಿ ಮತ್ತೆ ತಗೊಂಡು ಬಂದಿದ್ದೀವಿ. ಇಲ್ಲಾಂದರೆ ಯಾವಾಗಲೂ ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ಒಂದು ಗಣೇಶ ಇದೆ, ಗೋಲ್ಡ್ ಕಲರ್ ಪೈಂಟ್ ಮಾಡಿದೆ. ಅದು ನಮಗೆ ಒಬ್ಬರು ಗಿಫ್ಟ್ ಮಾಡಿರೋದು. ಅದೇ ಗಣೇಶನ್ನೇ ನಾವು ಪೂಜೆ ಮಾಡ್ತಾಯಿದ್ದಿದ್ದು ಇಷ್ಟು ವರ್ಷವೂ. ಈ ಸತಿ ನನ್ನ ಮಗಳು ಪಾಸಾದರೆ ಗಣೇಶನ ತಂದು ಇಡ್ತೀನಿ ಅಂತ ಹೇಳ್ಬಿಟ್ಟು ಹರ್ಸ್ಕೊಂಡಿರೋದ್ರಿಂದ ಗಣೇಶ ಗೌರಿ ಎರಡೂ ತಗೊಂಡು ಬಂದಿಟ್ಟು ಈ ಸತಿ ಪೂಜೆ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಚಿಕ್ಕದಾಗಿ ಗಣೇಶ ತಂದಿದ್ದೀನಿ, ಜಾಸ್ತಿ ದೊಡ್ಡ ಗಣೇಶನೂ ತರಲಿಲ್ಲ. ದೊಡ್ಡದು ತರಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ದೊಡ್ಡ ಗಣೇಶ ತಂದರೆ ಅದನ್ನು ಬಿಡೋದು ತುಂಬ ಕಷ್ಟ ಆಗುತ್ತೆ. ಚಿಕ್ಕ ಗಣೇಶ ತಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪನೇ ಪಾಟ್ ಇದೆ, ಒಂದು 4-5 ಪಾಟ್ ಇದೆ ಅಷ್ಟೇ. ಅದಕ್ಕೆ ಗಣೇಶನ ಬಕೆಟಲ್ಲಿ ಬಿಟ್ಬಿಟ್ಟು ಆಮೇಲೆ ಅದರದ್ದು ಮಣ್ಣನ್ನ ಗಿಡಕ್ಕೆ ಹಾಕೋಣ ಅಂತ ಹೇಳಿ ಯೋಚನೆ ಮಾಡಿಕೊಂಡು ಈ ರೀತಿ ಚಿಕ್ಕ ಗಣೇಶನ ನಾನು ತಗೊಂಡು ಬಂದೆ. ಜಾಸ್ತಿ ದೊಡ್ಡ ಗಣೇಶ ತಂದರೆ ತಿರ್ಗಾ ಆ ಮಣ್ಣನ್ನೆಲ್ಲ ಎಲ್ಲಿ ಹೋಗಿ ಹಾಕೋದು ಅಂತ ಅದೊಂದು ಕಡೆ ಯೋಚನೆ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಚಿಕ್ಕದಾಗಿ ತಗೊಂಡು ಬಂದು ಇಟ್ಟಿದ್ದೀನಿ. ನಿಮಗೆ ಇಷ್ಟ ಆಯಿತಾ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಈ ಸತಿ ಜಾಸ್ತಿ ಅಡುಗೆ ಏನೂ ಮಾಡಲಿಲ್ಲ, ಬರೀ ಕರ್ಜಿಕಾಯಿ, ಒಬ್ಬಟ್ಟು, ಕಡುಬು, ಒಬ್ಬಟ್ಟು ಸಾಂಬಾರು ಮತ್ತು ರೈಸ್ ಅಷ್ಟೇ ಮಾಡಿದ್ದು. ಜಾಸ್ತಿ ಪಲ್ಯ ಅದು ಇದು ಬೋಂಡ ಇದೆಲ್ಲ ಏನೂ ಮಾಡಲಿಲ್ಲ. ಯಾಕೆಂದರೆ ವರಲಕ್ಷ್ಮಿ ಹಬ್ಬದಲ್ಲೇ ಫುಲ್ ಎಲ್ಲ ಮಾಡಿದ್ವಲ್ಲ, ಅದಕ್ಕೆ ಈ ಸತಿ ಜಾಸ್ತಿ ಏನೂ ಮಾಡಿಲ್ಲ. ಆ ವರಲಕ್ಷ್ಮಿ ಹಬ್ಬಕ್ಕೂ ಗಣೇಶ ಹಬ್ಬಕ್ಕೂ ಒಂದು ಸ್ವಲ್ಪ ದಿನವೇ ಗ್ಯಾಪ್ ಇತ್ತಲ್ಲ, ಅವಾಗ ತಾನೇ ಎಲ್ಲ ತಿಂದಿದ್ದೀವಿ ಅಂತ ಹೇಳ್ಬಿಟ್ಟು ತಿರ್ಗಾ ನಾನೇನು ಅಡುಗೆ ಜಾಸ್ತಿ ಮಾಡೋಕ್ಕೋಗಿಲ್ಲ. ಬರೀ ಸ್ವೀಟ್ ಐಟಮ್ ಮಾತ್ರ. ಕರ್ಜಿಕಾಯಿನೂ ಅಷ್ಟೇ, ವರಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೆ. ಆಮೇಲೆ ಗಣೇಶನ ಹಬ್ಬಕ್ಕೆ ಸಪ್ರೇಟಾಗಿ ತಿರ್ಗಾ ಮಾಡಿದ್ದೀನಿ. ಯಾಕೆಂದರೆ ವರಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದೆ ಗಣೇಶನ ಹಬ್ಬಕ್ಕೂ ಕೂಡ ಇಟ್ಟರೆ ಅದು ಚೆನ್ನಾಗಿರೋದಿಲ್ಲ. ಅದಕ್ಕೆ ಗಣೇಶ ಹಬ್ಬಕ್ಕೇ ಸಪ್ರೇಟಾಗಿ ಕರ್ಜಿಕಾಯಿ ಮಾಡಿದ್ದೀನಿ. ಗೌರಮ್ಮಗೆ ಕರ್ಜಿಕಾಯಿ ಮತ್ತು ಒಬ್ಬಟ್ಟು, ಗಣೇಶಗೆ ಕಡುಬು, ಈ ಥರ ಮಾಡಿದೆ ನಾನು ಅಡುಗೆ. ಈ ಸತಿ ಇಷ್ಟು ಸಿಂಪಲ್ಲಾಗಿ ಮಾಡಿದ್ದು. ಇವಾಗ ನೋಡಿ ಪೂಜೆ ಮಾಡ್ತಾಯಿದ್ದಾರೆ. ನಾವೆಲ್ಲ, ನಾನಿನ್ನೂ ರೆಡಿ ಆಗಿಲ್ಲ, ಮಕ್ಕಳು ಕೂಡ ಇನ್ನೂ ರೆಡಿ ಆಗಿಲ್ಲ. ಅವರಪ್ಪ ಮಾತ್ರ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಮೊದಲನೇ ಪೂಜೆ ಫಸ್ಟ್ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಇನ್ನು ಮಕ್ಕಳು ಎಲ್ಲರೂ ಸ್ನಾನ ಮಾಡಿರಲಿಲ್ಲ. ಎಲ್ಲ ಸ್ನಾನ ಮಾಡಿಕೊಂಡು ನಾವು ನಿಧಾನಕ್ಕೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಇನ್ನೂ ಕಡುಬೆಲ್ಲ ಮಾಡಬೇಕು. ಕಡುಬು ಎಲ್ಲ ಮಾಡಾದಮೇಲೆ ನಾನು ರೆಡಿ ಆಗಬೇಕು ಅಂತ ಇದ್ದೆ. ಅವರಪ್ಪ ಮಾತ್ರ ಸ್ನಾನ ಮಾಡಿ ಫಸ್ಟ್ನೇ ಪೂಜೆ ಮಾಡ್ತಾಯಿದ್ರು. ಮಕ್ಕಳೆಲ್ಲ ಇವಾಗ ಸ್ನಾನಕ್ಕೆ ಹೋಗಿ ಆಮೇಲೆ ನಾನು ಕೂಡ ಅಷ್ಟೇ ಸ್ನಾನ ಮಾಡ್ಕೊಂಡು ಕಡುಬೆಲ್ಲ ಮಾಡಿ ಆಮೇಲೆ ಹೊಸ ಬಟ್ಟೆ ಹಾಕ್ಕೊಳ್ತೀನಿ. ಕಡುಬು ಮಾಡೋಕ್ಕೆ ಒಂದು ಡ್ರೆಸ್ ಹಾಕ್ಕೊಂಡಿದ್ದೆ. ಯಾಕಂದರೆ ಹೊಸ ಬಟ್ಟೆ ಹಾಕ್ಕೊಂಡಾಗ ನಮಗೆ ಯಾವಾಗೂ ಅಷ್ಟೇ ಹೊಸ ಬಟ್ಟೆ ಹಾಕ್ಕೊಂಡಾಗ ಏನು ಕೆಲಸ ಮಾಡೋಕ್ಕೂ ಮನಸ್ಸೇ ಬರೋದಿಲ್ಲ. ಸುಮ್ಮನೆ ಒಂದು ಕಡೆ ರೆಡಿಯಾಗಿ ಸುಮ್ಮನೆ ಕುತ್ಕೊಂಡ್ಬಿಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ನಾನೇನು ಮಾಡಿದೆ, ನೀವೆಲ್ಲ ಬಟ್ಟೆ ಹಾಕ್ಕೊಂಡ್ಬಿಡಿ, ನಾನು ಕಡುಬೆಲ್ಲ ಮಾಡಾದಮೇಲೆ ದೇವಸ್ಥಾನಕ್ಕೆ ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಆವಾಗ ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು ನಾನೊಬ್ಬಳು ಲಾಸ್ಟಲ್ಲಿ ರೆಡಿ ಆದೆ. ಸ್ನಾನ ಎಲ್ಲ ಮಾಡಿಕೊಂಡು ನಾರ್ಮಲಾಗಿ ಒಂದು ಡ್ರೆಸ್ ಹಾಕ್ಕೊಂಡಿದ್ದೆ. ಹೊಸ ಬಟ್ಟೆನ ಕಡುಬೆಲ್ಲ ಮಾಡಾದಮೇಲೆ ಪೂಜೆ ಮಾಡಿ ದೇವ್ರಿಗೆ ಇಟ್ಟು ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋವಾಗ ಡ್ರೆಸ್ ಹಾಕ್ಕೊಂಡೆ ನಾನು. ನೋಡಿ, ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಒಂದು ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಇನ್ನೂ ರೆಡಿ ಆಗಿಲ್ಲ ನಾನು. ಮಕ್ಕಳೆಲ್ಲ ಇವಾಗ ಸ್ನಾನಕ್ಕೆ ಹೋಗಿ ಅವರು ರೆಡಿ ಆಗ್ತಾರೆ.
ನಮ್ಮನೆ ಹಬ್ಬ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ನಮಗಂತೂ ಈ ಸತಿ ತುಂಬ ಖುಷಿ ಆಯಿತು. ಎಲ್ಲರೂ ಖುಷಿ ಖುಷಿಯಿಂದ ಹಬ್ಬ ಮಾಡಿದ್ವಿ. ಗಣೇಶ ತಂದಿದ್ದು, ಆಮೇಲೆ ಬಿಟ್ಟಿದ್ದು ಎಲ್ಲ ನಿಮಗೆ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬರೀ ಗಣೇಶನ ಪೂಜೆ ಮಾಡಿರೋದು ಮತ್ತು ಕಡುಬು ಮಾಡಿದ್ದು ಮಾತ್ರನೇ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದು ಎಲ್ಲ ನಾನು ಶೇರ್ ಮಾಡ್ತೀನಿ. ನೋಡಿ, ಇವಾಗ ಪೂಜೆ ಎಲ್ಲ ಆಯಿತು. ಆಮೇಲೆ ನನ್ನ ಮಕ್ಕಳು ಸ್ನಾನ ಮಾಡಿಕೊಂಡು ಅವರು ಕೂಡ ರೆಡಿಯಾಗಿ ಅವರು ಕೂಡ ಪೂಜೆ ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಒಂದು ಫೋಟೋ ತೆಗಿತೀನಿ ಅಂತ ಹೇಳಿದೆ, ಫೋಟೋ ತೆಗೆಸ್ಕೊಳ್ತಾ ಇದ್ರು ನೋಡಿ. ಇದೇ ಶರ್ಟು ನಾನು ಕೊಡಿಸಿದ್ದು, ಹೊಸ ಶರ್ಟು. ಈ ಸತಿ ತುಂಬ ಆಗಲೇ 3-4 ವರ್ಷ ಆಗೋಯ್ತು ನಾವೆಲ್ಲರೂ ಬಟ್ಟೆ ತಗೊಂಡು. ನಾವು 4 ಜನನೂ ಈ ವರ್ಷ ಎಲ್ಲರೂ ಬಟ್ಟೆ ತಗೊಂಡಿದ್ದೀವಿ. ನಮ್ಮ ಯಜಮಾನ್ರಿಗೆ ನಾನೇ ಈ ಶರ್ಟ್ನ ಸೆಲೆಕ್ಟ್ ಮಾಡಿದೆ. ಇಲ್ಲಿ ವಿಡಿಯೋದಲ್ಲಿ ನಿಮಗೆ ಒಂದು ಕಲರ್ ಕಾಣಿಸ್ತಾ ಇದೆ, ಆದರೆ ಅದು ರಿಯಲ್ ಕಲರು ಹೋದ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಆ ರೀತಿ ಇದೆ. ಒಂಥರ ಲೈಟ್ ಪಿಂಕ್ ಕಲರ್ ಇದೆ ಅದು. ಇಲ್ಲಿ ವಿಡಿಯೋಗೆ ಒಂಥರ ವೈಟ್ ಶರ್ಟ್ ಥರ ಕಾಣಿಸ್ತಾ ಇದೆ ನೋಡಿ. ಇವಾಗ ನನ್ನ ಮಗನೂ ಸ್ನಾನ ಮಾಡ್ಕೊಂಡು ನನ್ನ ಮಗಳು ಸ್ನಾನ ಮಾಡ್ಕೊಂಡು ಇಬ್ಬರು ರೆಡಿ ಆದರು ನೋಡಿ. ಇವಾಗ ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ. ನನ್ನ ಮಗಳು ನೋಡಿ ಇವಾಗ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಅವಳಿಗೆ ಈ ಡ್ರೆಸ್ಸೇ ನಾನು ಕೊಡಿಸ್ದೆ. ಯಾವಾಗ್ಲೂ ಚೂಡಿದಾರು ಇಲ್ಲಾಂದರೆ ಲಾಂಗ್ ಫ್ರಾಕ್ ಹಾಕ್ಕೊತಾನೆ ಇರ್ತಾಳೆ. ಅದಕ್ಕೆ ಈ ಸತಿ ಈ ಥರ ಡ್ರೆಸ್ ಕೊಡಿಸಿದ್ದೀನಿ. ಅವನು ಪ್ಯಾಂಟು ಶರ್ಟು ಎರಡೂ ತಗೊಂಡಿದ್ದಾನೆ. ನಂದು ಡ್ರೆಸ್ನ ನಾನು ಹೋದ ವ್ಲಾಗಲ್ಲಿ ಡ್ರೆಸ್ ತಂದಾಗೆ ತೋರಿಸಿದ್ದೀನಿ, ಆದರೂ ಹಾಕ್ಕೊಂಡ್ಮೇಲೆ ತೋರಿಸ್ತೀನಿ ಯಾವ ಥರ ರೆಡಿಯಾಗಿದ್ದೀನಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಈಗ ಪೂಜೆ ಎಲ್ಲ ಆಯಿತು, ಕಡುಬು ಮಾಡೋಣ ಬನ್ನಿ. ಕಡುಬು ಮಾಡೋಕ್ಕೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಇಟ್ಟಿದ್ದೀನಿ ನೀರು. ಫಸ್ಟ್ ಒಂದು ಸ್ವಲ್ಪ ಮಾಡಿ ಆಮೇಲೆ ಚೆನ್ನಾಗಿ ಬಂದರೆ ಇನ್ನೊಂದು ಸರ್ತಿ ಮಾಡ್ತೀನಿ. ಅಕ್ಕಿ ಹಸಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಏನೇ ಇದ್ರ ಮೇಲೆ ಅಕ್ಕಿ ಹಸಿಟ್ಟು ಅಂತ ಬರ್ತೈತಿ. ನಾನಿನ್ನ ರೆಡಿ ಆಗಿಲ್ಲ ಫ್ರೆಂಡ್ಸ್, ಇವರೆಲ್ಲ ರೆಡಿ ಆದರು, ನಾನಿನ್ನೂ ರೆಡಿ ಆಗಿಲ್ಲ. ಫಸ್ಟ್ ಕಡುಬು ಮಾಡಿ ಆಮೇಲೆ ರೆಡಿ ಆಗೋಣ ಅಂತ ಇದ್ದೀನಿ. ಈ ಸತಿ ಕರ್ಜಿಕಾಯಿಗೆ ಮಾಡಿದ್ದೀನಲ್ಲ ಹೂರ್ಣ, ಅದರಲ್ಲೇ ಕಡುಬು ಮಾಡ್ತೀನಿ. ಆಮೇಲೆ ಸಾಯಂಕಾಲಕ್ಕೆ ತೆಂಗಿನಕಾಯಿ ಹೂರ್ಣ ಮಾಡಿ ಆಮೇಲೆ ಮೋದಕ ಮಾಡೋಣ. ಇವಾಗ ಟ್ರಯಲ್ ನೋಡ್ತಾ ಇರೋದು ಕಡುಬು ಚೆನ್ನಾಗಿ ಬರುತ್ತಾ ಅಂತ.
ಮಾಡಿದ್ದೀನಿ ಎಷ್ಟೊಂದು ಸತಿ, ಆದರೆ ಯಾವಾಗ ಮಾಡಿದಾಗೂ ಒಡೆದೋಗೈತೆ. ಅದಕ್ಕೆ ಪೂಜೆ ಎಲ್ಲ ಆಯಿತು. ಇವಾಗ ಕಡುಬು ಮಾಡಿ ಇಡೋದು. ಕರ್ಜಿಕಾಯಿ ಒಬ್ಬಟ್ಟು ಮಾಡಿ ಇಟ್ಟು ಪೂಜೆ ಮಾಡಾಯಿತು. ಇವಾಗ ಕಡುಬು ಮಾಡೋದು. ಸ್ವಲ್ಪ ಮೈದಾ ಹಸಿಟ್ಟು ಹಾಕಿದ್ದೀನಿ, ಒಂದೇ ಒಂದು ಸ್ಪೂನ್ ನೀರು, ತುಪ್ಪ, ಒಂದು ಸ್ಪೂನ್ ಮೈದಾ ಹಿಟ್ಟು, ಆಮೇಲೆ ಉಪ್ಪು ಇಷ್ಟು ಹಾಕಿದ್ದೀನಿ. ನೀರು ಇವಾಗ ಕುದಿಬೇಕು. ಕುದ್ಮೇಲೆ ಅಕ್ಕಿ ಹಸಿಟ್ಟು ಹಾಕಿ ಮುದ್ದೆ ತಿರುವ ಥರ ತಿರುಗಿಸಿ ಆಮೇಲೆ ಮಾಡೋದು. ಆಮೇಲೆ ತಿರ್ಗಾ ಹಬೆಯಲ್ಲಿ ಬೇಯಿಸೋದು. ನೋಡೋಣ ಹೆಂಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಮಾಡಿದ್ಮೇಲೆ. ಅದಕ್ಕೆ ಇದು ವೈಟ್ಗಿದೆ. ಒಂದೇ ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕಿದ್ದೀನಿ, ನೀರಲ್ಲಿ ಕಲಿಸ್ಬಿಟ್ಟು ಒಡೆದೋಗ್ಬಾರ್ದು ಅಂತ. ಏನು ಹೇಳ್ತಾರೆ, ಬರೀ ಅಕ್ಕಿ ಹಿಟ್ಟಾದರೆ ಒಡೆದೋಗುತ್ತಲ್ವ, ಅದಕ್ಕೆ ಗಂಟಾಗ್ಬಿಡುತ್ತೆ ಅಂತ ತಿರುಗಿಸ್ತಾನೆ ಇದ್ದೀನಿ. ಅಪ್ಪ ಭಗವಂತ, ಓಂ ಗಣೇಶಾಯ ನಮಃ. ಈಗ ಮುದ್ದೆ ತಿರುವುದಂಗೆ ತಿರುಗಬೇಕಂತೆ. ಅಯ್ಯೋ,
ಟೆನ್ಷನ್ ಬೇಡ.
ಜಾಸ್ತಿ ಹಸಿಟ್ಟಾಯ್ತು ಅನಿಸ್ತದೆ.
ಮಾಡ್ತಿದ್ಯೇನೋ ಮಾಡು.
ಇರು, ಆಫ್ ಮಾಡಿ ಸಾಕು.
ಕ್ಯಾಮ್ರಾ ನೋಡು, ತೆಗಿತಿದ್ಯೇನೋ, ನನ್ನೇನಕ್ಕೆ ನೋಡ್ತೀಯ?
ಅಲ್ಲಿಂದ ಅಷ್ಟು ದೂರದಿಂದ ಯಾಕೆ ತೆಗಿತಾವನೋ ಗೊತ್ತಿಲ್ಲ.
ಕಾಣಿಸ್ತಾ ಐತೆ ಎಲ್ಲ.
ನಾನೇ ಕಾಣ್ಬೇಕು ಅಂತ ಹೇಳಿಲ್ಲ, ಇಲ್ಲಿ ಮಾಡೋದನ್ನ ತೆಗಿಯಕ್ ನಿನ್ಗೆ ಹೇಳಿದ್ದು.
ಹಾಂ.
ಅದು ಒತ್ತಿಯೋದು ತೋರ್ಸ.
ಮಾಡ್ತಾ ಇರೋದನ್ನ ತೆಗಿ. ಅದಕ್ಕೇನೆ ನಾನು ಹೇಳಿದ್ದು ಇವನು ಬೇಡ ಬಾ ನೀನು ಅಂತ.
ಏನು ಐಬ್ರೋ ಎತ್ತಬೇಡ, ನೀನು ಮಾಡೋಕ್ಕಾಗಲ್ಲ, ಹೋಗ್ತಾ ಇಲ್ಲ ಅಂತ ಹೇಳಕೋ. ಹಬೆ ಆಯ್ತಿರ್ತೈತ.
ಮ್ಯಾಲ್ ಜಲ್ಡೆ ಇಕ್ಕು.
ಇಕ್ಕಿದ್ದೀನಿ, ಯಾವಾಗಲೂ ಇಕ್ಕದೆ. ಇನ್ನ ಬೆಚ್ಚಗೆ ಐತೆ ಜಾಡ್ರ.
ನೋಡಿ ಫ್ರೆಂಡ್ಸ್, ಕಡುಬು ರೆಡಿ ಆಯ್ತು. ಒಂದು ಫೋಟೋ ತೆಗಿ ಹಿಂಗೆ. ಇನ್ನೊಂದು ತಟ್ಟೆ ಕೊಡೆ.
ಅಲ್ಲೈತೆ.
ಇದೊಂದು ತೆಗಿಯ, ಇದನ್ನ ಬೇಯ್ಸಕ್ಕಾಗ್ತದೇನೆ ದಿಕ್ಕೆ. ಮ್ಯಾಲ್ ಕೈ ಹಿಡಿದು ನೋಡು, ಸಾಕು ಬಿಡು. ಮ್ಯಾಲ್ ಹೊಗೆ ಹೊತ್ತಾಯ್ತು ಅಂತ ನೋಡು.
ಜಲ್ಡ್ರಿಗೆ.
ಬಿಸಿ ಬಿಸಿ ಕಡುಬು, ರುಚಿ ರುಚಿ ಕಡುಬು ಮಾಡಿ ಕೊಡುವೆ ನಾನು. ನೆನ್ನೆ ಎಂದು ತಿಂದೇ ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ, ಜನುಮ ಜನುಮದಲ್ಲೂ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಡುಬು, ರುಚಿ ರುಚಿ ಕಡುಬು ಮಾಡಿ ಕೊಡುವೆ ನಾನು. ತಗೋ ತಿನ್ನು, ತಗೋ ತಿನ್ನು, ತಗೊಳ್ಳೆ ತಿನ್ನು. ಕೊಡಲ್ಲ ನಾನು. ಕೊಡಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಡುಬು ಮಾಡ್ಬಿಟ್ಟಿದ್ದೀನಿ. ಸಖತ್ತಾಗಿ ಕಡುಬು ಬಂದೈತೆ ಫ್ರೆಂಡ್ಸ್. ಹಬೆ ಒಳಗೆಲ್ಲ ಬೇಯಿಸಿದ್ದೀನಿ ನೋಡಿ, ಅಲ್ಲಿ ಆ ಥರ ಬೇಯಿಸಿದ್ದೀನಿ. ಇವಾಗ ಇದು ಇನ್ನ ಬೇಯಿಸ್ಬೇಕು ನೋಡಿ ಇದು.
ತೋರಿಸ್ದೆ.
ಇಲ್ಲಿ ತೋರ್ಸು.
ತೋರಿಸ್ದೆ.
ಇಲ್ಲಿ ತೋರ್ಸು.
ತೋರಿಸ್ದೆ.
ಇಲ್ಲಿ ಇದನ್ನ ಬೇಯಿಸ್ಬೇಕು. ಇದು ಆಲ್ರೆಡಿ ಬೇಯಿಸಿರೋದು, ಆರದ್ಮೇಲೆ ತೆಗೆದು ಈ ತರ ಇಡಬೇಕು. ಇದು ಆಲ್ರೆಡಿ ತಣ್ಣಗಾಗಿರೋದು. ಈ ತರ ಇದೆ ಪ್ರೊಸೀಜರ್ ನೋಡಿ. ಇವತ್ತು ಪರ್ಫೆಕ್ಟ್ ಕಡುಬು ಬಂದೈತೆ. ಫಸ್ಟ್ ಟೈಮ್. ಯಾವಾಗೂ ಕಡುಬು ಮಾಡಕ್ ಭಯ ಆಗಿ ಮೋದಕ ಮಾಡ್ತಾ ಇದ್ದೆ. ಯಾಕೆಂದ್ರೆ ಅದು ಮೋಲ್ಡಲ್ಲೆಲ್ಲ ಹಿಟ್ಟನ್ನ ಹಿಂಗೆ ತುರ್ಕಿ ಮಧ್ಯ ಹೂರ್ಣ ಇಕ್ ಮುಚ್ಬಿಡೋದು ಈಸಿ ತಾನೇ, ಅದು ಮಾಡ್ತಾ ಇದ್ದೆ. ಈ ಸತಿ ಕಡುಬು ಮಾಡಿ ಹಬೆಲಿ ಬೇಯಿಸ್ತಾ ಇದ್ದೀನಿ. ಸಖತ್ತಾಗಿ ಮಾಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಕಡುಬು. ನೀವೆಲ್ಲ ಕಡುಬು ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಕಡುಬು ಎಷ್ಟು ಚೆನ್ನಾಗೈತೆ. ನಿಮ್ಗೆ ಇವಾಗ ಮುರಿದು ತೋರಿಸ್ತೀನಿ ನೋಡಿ. ಸಖತ್ತಾಗಿರೋ ಕಡುಬು ರೆಡಿ ಮಾಡಿದ್ದೀನಿ ನೋಡಿ, ನೋಡಿ, ನೋಡಿ.
ಫಸ್ಟ್
ಚೆನ್ನಾಗಿ ಹುರ್ದು ಎಷ್ಟು ಚೆನ್ನಾಗಿ ಹೂರ್ಣ ಇಟ್ಟಿದ್ದೀನಿ ಒಳಗಡೆ ನೋಡಿ.
ಎಷ್ಟು ಚೆನ್ನಾಗಿ ಉಲ್ಟು ಕಾಲ್ ಮಾಡ್ತೀಯ.
ಯಾರಿಗೂ ಹೇಳ್ಬೇಡ ಫಸ್ಟೇ ಮುರಿದೋಗಿತ್ತು ಅಂತ.